ಸಚಿವ ರಾಜಣ್ಣ ರಾಜೀನಾಮೆ ಅಂಗೀಕಾರ ಆಗಿದೆ. ಸಚಿವ ರಾಜಣ್ಣ ರಾಜೀನಾಮೆ ಅಂಗೀಕಾರ ಆಗಿದೆ ಅನ್ನೋ ಬಿಗ್ ಬ್ರೇಕಿಂಗ್ ಅಪ್ಡೇಟ್. ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ kn rajanna. ರಾಜೀನಾಮೆ ಪತ್ರ ಅಂಗೀಕಾರ ಆಗಿದೆ. ಈಗ ಸಿಎಂ ಸಿದ್ದರಾಮಯ್ಯನವರು ಅಂಗೀಕರಿಸಿದ್ದಾರೆ. ಸಚಿವ ರಾಜಣ್ಣ ರಾಜೀನಾಮೆ ಅಂಗೀಕಾರ ಆಗಿದೆ. ಎರಡನೇ ವಿಕೆಟ್ ನಾಗೇಂದ್ರ ಆದ ನಂತರ ರಾಜಣ್ಣ. ಸಿಎಂ ಸಿದ್ದರಾಮಯ್ಯನವರ ಅತ್ಯಾಪ್ತ ನಾಯಕರಲ್ಲಿ ಗುರುತಿಸಿಕೊಂಡಿದ್ದಂತ ನಾಯಕ kn rajanna. ಎಂತ ಪರಿಸ್ಥಿತಿ ನೋಡಿ, ತಮ್ಮದೇ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತ ಒಬ್ಬ ನಾಯಕನ ರಾಜೀನಾಮೆ ಅಂಗೀಕರಿಸೋದು ಅಂಗೀಕಾರ ಆಗಿದೆ. ಈಗ ಸಿಎಂ ಸಿದ್ದರಾಮಯ್ಯನವರೇ ಅಂಗೀಕರಿಸಿದ್ದಾರೆ. ಶತಾಯಗತಾಯ ಪ್ರಯತ್ನ ಅಂತೂ ನಡೆದಿರುತ್ತೆ ಸಿಎಂ ಸಿದ್ದರಾಮಯ್ಯನವ್ರ ಕಡೆಯಿಂದ, ಪ್ರಯತ್ನ ಅಂತೂ ನಡೆದಿರುತ್ತೆ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ. ಆದರೆ ರಾಹುಲ್ ಗಾಂಧಿಯವರ ಕೋಪ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದು. ರಾಜೀನಾಮೆ ಕೊಡಲೇಬೇಕು ಅಂತ ಅವರು ಸಂಪುಟದಲ್ಲಿ ಇರಬಾರ್ದು. ರಾಹುಲ್ ಗಾಂಧಿ ಅವರು ಬಹಳ ಕಡ್ಡೆ ತುಂಡು ಮಾಡದಂಗೆ ಹೇಳಿದಾರಂತೆ. ಸೊ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ರು ಸಿದ್ದರಾಮಯ್ಯನವರು, ಅತ್ಯಾಪ್ತ ನಾಯಕ, ಮತ್ತೊಂದು ಕಡೆ ಹೈಕಮಾಂಡ್, ಏನಪ್ಪ ಮಾಡೋದು ಇಂಥ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ, ಹೆಂಗ್ ಉಳಿಸ್ಕೊಳ್ಳೋದು? ಅದಾದ ನಂತರ ಈಗ ಸಿಎಂ ಹಾಗೂ ಡಿಸಿಎಂ ಚರ್ಚೆ ನಡೆಸಿ ಅಂಗೀಕಾರ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರ ನಿರ್ಧಾರ ಮಾತ್ರ ಆಗಿಲ್ಲ, ಇಲ್ಲಿ ಡಿಸಿಎಂ ಕೂಡ ಹೋಗಿದ್ರು. ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಹೋಗಿ ಸಿಎಂ ಜೊತೆಗೆ ಚರ್ಚೆ ಮಾಡಿ ಏನ್ ಮಾಡೋಣ, ಎತ್ತ ಪಕ್ಷಕ್ಕೆ ಹೊಡೆತ ಆಗ್ಬೋದಾ ರಾಜಣ್ಣ ಅವ್ರು ಇಲ್ಲದೆ ಇದ್ರೆ, ಸಹಜವಾಗಿ ಒಂದಿಷ್ಟು ಚರ್ಚೆಗಳಾಗಿರ್ತವೆ. ಆದ್ರೆ ಒಂದಂತೂ ನಿಜ, kn rajanna ಮಂತ್ರಿಗಿರಿಯ ಚಾಪ್ಟರ್ ಅಂತೂ ಕ್ಲೋಸ್ ಆಗಿದೆ. ಎಸ್ ಸತೀಶ್, ಇಂಟ್ರೆಸ್ಟಿಂಗ್ ವಿಚಾರ. ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಜೊತೆಗೆ ಚರ್ಚೆ ಮಾಡಿನೇ ಇಲ್ಲಿ ರಾಜೀನಾಮೆಯನ್ನ ಅಂಗೀಕಾರ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದು ಗೊತ್ತಾಗ್ತಾ ಇದೆ. ಇದರಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಒಂದಂತೂ ಒಳ್ಳೆ ಸುದ್ದಿನೇ. ಇದನ್ನ ವಿಪಕ್ಷಗಳು ಅಥವಾ ಬಿಜೆಪಿ ಯಾವ ರೀತಿಯಾಗಿ ಅಸ್ತ್ರವನ್ನಾಗಿ ಮಾಡ್ಕೊಳ್ಬಹುದು ಅಂತ.
ರಾಮ, ಇನ್ನೊಂದು ವಿಚಾರ, ಇವತ್ತೇನು ಡೆವಲಪ್ಮೆಂಟ್ ಆಗ್ತಾ ಇದೆ ವಿಧಾನಸೌಧದಲ್ಲಿ. ಸಿದ್ದರಾಮಯ್ಯ ಸಿಎಂ ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ಮಾಡ್ತಾ ಇದ್ರು. ಸಿಎಂ ಅನ್ನ ಭೇಟಿ ಆಗೋದಕ್ಕೆ ಸ್ವತಃ ರಾಜಣ್ಣ ಹೋಗಿದ್ರು. ಅಂದ್ರೆ ರಾಜೀನಾಮೆ ಪತ್ರಕ್ಕೂ ಸಲ್ಲಿಕೆಗೂ ಮುನ್ನ ಮಾತನಾಡಬೇಕು ಸಿದ್ದರಾಮಯ್ಯ ಜೊತೆ ಅಂತ. ಬಟ್ ಸಿದ್ದರಾಮಯ್ಯನವರನ್ನ ಭೇಟಿ ಆಗಿಲ್ಲ ರಾಜಣ್ಣ ಅವರು ಅನ್ನೋದು ಗೊತ್ತಾಗ್ತಾ ಇದೆ ಈಗ. ಯಾಕಂದ್ರೆ ಸಿದ್ದರಾಮಯ್ಯನವರ ಆಪ್ತ ಕಾರ್ಯದರ್ಶಿ ವೆಂಕಟೇಶಯ್ಯ ಅವರಿಗೆ ರಾಜಣ್ಣ ಅವರು ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ. ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ರಾಜಣ್ಣ ಅವರು ವೆಂಕಟೇಶಯ್ಯ ಅವರ ಕೈಗೆ ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಿಎಂ ಸಿದ್ದರಾಮಯ್ಯನವರ ಕೈಗೆ ರಾಜೀನಾಮೆ ಪತ್ರವನ್ನ ಕೊಟ್ಟಿಲ್ಲ ಅನ್ನೋದು ಕೂಡ ಗಮನಿಸಬೇಕಾದಂತ ವಿಚಾರ.
ರಾಮ್, ಯಾಕಂದ್ರೆ ಏನ್ ಮಾಡ್ಬೇಕು, ಮುಂದಿನ ನಡೆ ಏನು ಅನ್ನೋದು ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯನವರು DCM DKShi ಜೊತೆ ಸಭೆಯನ್ನ ಮಾಡ್ತಾ ಇದ್ರು. ವಿಶೇಷವಾಗಿ ಕೊನೆ ಕ್ಷಣದವರೆಗೆ, ಈ ಕ್ಷಣದವರೆಗೆ ಹೈಕಮಾಂಡ್ ಮನವೊಲಿಕೆಗೆ ಸಿದ್ದರಾಮಯ್ಯ ನಿಂತಿದ್ರು ಅನ್ನೋ ಒಂದು ಮಾಹಿತಿ ಗೊತ್ತಾಗ್ತಾ ಇದೆ. ನಿನ್ನೆ ಅಷ್ಟೇ ಬೆಂಗಳೂರಿನ ಕೇಂದ್ರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಪ್ರಕಾಶ್ ಒಂದು ಪತ್ರವನ್ನ ಬರೆದಿದ್ರು ಸುರ್ಜೇವಾಲಾಗೆ. ಎಂತ ಮುಜುಗರ ನಮ್ಗೆ, ಈ ಮುಜುಗರ ತಪ್ಪಿಸ್ಬೇಕು ಅಂದ್ರೆ ರಾಜಣ್ಣ ಅವರ ಕಿತ್ತಾಕಿ ಸಚಿವ ಸಂಪುಟದಿಂದ ಅನ್ನೋ ರೀತಿಯಾಗಿ ಒಂದು ಪತ್ರವನ್ನ ಬರೆದಿರ್ತಾರೆ. ಸುರ್ಜೇವಾಲಾ ಪತ್ರ ಬರೆದ ಮೇಲೆ ಅದು ರಾಹುಲ್ ಗಾಂಧಿ ಗೊತ್ತಾಗುತ್ತೆ. ಸೊ ಈಗ ಕೊನೆ ಕ್ಷಣದವರೆಗೆ ಈ ರಾಹುಲ್ ಗಾಂಧಿಗೆ ಹೆಂಗೆ ಮ್ಯಾಟರ್ ತಲುಪಿಬಿಡ್ತು ಅನ್ನೋ ಒಂದು ಗೊಂದಲ ಒಂದ್ ಕಡೆ ಆದ್ರೆ, ಒಂದು ಚಾನ್ಸ್ ಕೊಟ್ಟು ನೋಡೋಣವಾ ಅನ್ನೋ ರೀತಿಯಾಗಿ ಸಿದ್ದರಾಮಯ್ಯನವರು ಮನವೊಲಿಸಿದ್ರು ಅನ್ನೋ ಒಂದು ಮಾಹಿತಿ ಬರ್ತಾ ಇದ್ದಾರ. ಆದ್ರೆ ಬಿಲ್ಕುಲ್ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಮತ್ತೆ ರಾಹುಲ್ ಗಾಂಧಿ ಈ ವಿಚಾರದಲ್ಲಿ ಒಪ್ಪಿಲ್ಲ. ಯಾವುದೇ ಕಾರಣಕ್ಕೂ ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಯನ್ನ ನಾವು ಸಹಿಸೋದಿಲ್ಲ, ಇದಕ್ಕೆ ತಲೆದಂಡ ಆಗ್ಲೇಬೇಕು ಅನ್ನೋ ಒಂದು ಕಾರಣಕ್ಕಾಗಿ ರಾಜಣ್ಣ ಅವರ ರಾಜೀನಾಮೆ ಕೊನೆಗೂ ಈಗ ಸಿಎಂ ಸಿದ್ದರಾಮಯ್ಯನವರ ಅಂಗೀಕಾರವನ್ನ ಮಾಡಿದ್ದಾರೆ. ಸಿಎಂ ಆಪ್ತ ಕಾರ್ಯದರ್ಶಿ ವೆಂಕಟೇಶಯ್ಯ ಅವರು ಸಿಎಂಗೆ ಎತ್ಕೊಂಡೋಗಿ ಲೆಟರ್ನ ಕೊಟ್ಟಿದ್ರು, ರಾಜಣ್ಣ ಅವರು ಈ ಒಂದು ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ ಅಂತ. ಆ ಒಂದು ರಾಜೀನಾಮೆ ಪತ್ರವನ್ನ ಈಗ ಸಿಎಂ ಸಿದ್ದರಾಮಯ್ಯನವರು ಅಂಗೀಕಾರವನ್ನ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯಪಾಲರಿಗೆ ಈ ಒಂದು ರಾಜೀನಾಮೆ ಪತ್ರವನ್ನ ರವಾನೆ ಮಾಡಲಾಗುತ್ತೆ. ಅಲ್ಲಿ ರಾಜ್ಯಪಾಲರು ಅಂಗೀಕಾರ ಕೊಟ್ಟ ಮೇಲೆ ರಾಜಣ್ಣ ಅವರ ಅಂಗೀಕಾರ, ರಾಜೀನಾಮೆಯ ಅಂಗೀಕಾರ ಅಧಿಕೃತ ಆಗುತ್ತೆ ರಾಮ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಹುಶಃ ರಾಜಭವನ ಈ ಒಂದು ರಾಜೀನಾಮೆಯನ್ನ ಅಂಗೀಕಾರ ಮಾಡಬಹುದು ರಾಮ್.
ಮತ್ತೊಂದು ಕಡೆ ಸತೀಶ್, ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಮುಂದಾಗಿರುವಂತಹ ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಇವರ ರಾಜೀನಾಮೆಯಿಂದ ಹಿನ್ನಡೆ ಏನಾದ್ರೂ ಆಗಬಹುದಾ ಅಂತ? ಸತೀಶ್, ಮತಗಳ್ಳತನ ವಿಚಾರವನ್ನ ಇಟ್ಕೊಂಡು ಇಡೀ ದೇಶಾದ್ಯಂತ ಹೋರಾಟಕ್ಕೆ ಇಂಡಿಯಾ ಒಕ್ಕೂಟ ಮುಂದಾಗಿದೆ ಕಾಂಗ್ರೆಸ್ನ ನೇತೃತ್ವದಲ್ಲಿ. ಈ ಒಂದು ರಾಜೀನಾಮೆಯಿಂದ ಆ ಒಂದು ಹೋರಾಟಕ್ಕೆ ಏನಾದ್ರೂ ಹಿನ್ನಡೆ ಆಗುವಂತ ಚಾನ್ಸಸ್ ಇರುತ್ತಾ?
ಬಹುಶಃ ರಾಮ್, ಅದೇ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟಕ್ಕೆ ಹಿನ್ನಡೆ ಆಗಬಾರ್ದು, ಅದಕ್ಕೆ ಕಾಂಗ್ರೆಸ್ಸೇ ಕಾರಣ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ರೀತಿಯ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ನಾವು ಒಂದು ಅರ್ಧ ಗಂಟೆ ಹಿಂದೆ ನಾವು ಗಮನಿಸ್ತಾ ಇದ್ವಿ, ಸೆಷನ್ ಅಲ್ಲಿ ಚರ್ಚೆ ಆಗ್ತಾ ಇತ್ತು. ಮಾನ್ಯ ವಿಪಕ್ಷ ನಾಯಕ ಅಶೋಕ್ ಮಾತನಾಡ್ತಾ ಇದ್ರು, ಕಾಂಗ್ರೆಸ್ನಲ್ಲಿ ಡೆಮಾಕ್ರಸಿ ಇಲ್ಲ, ಕಾಂಗ್ರೆಸ್ನಲ್ಲಿ ಡೆಮಾಕ್ರಸಿ ಇಲ್ಲ, ಹೀಗಾಗಿನೇ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಒಬ್ಬ ಸಚಿವರನ್ನ ಸಚಿವ ಸ್ಥಾನದಿಂದಲೇ ಕಿತ್ತಾಕ್ತಾರೆ ಅಂದ್ರೆ ಯಾವ ಮಟ್ಟಿಗಿನ ಡೆಮಾಕ್ರಸಿ ಇದೆ ಕಾಂಗ್ರೆಸ್ನಲ್ಲಿ, ಒಂದ್ ರೀತಿ ಸರ್ವಾಧಿಕಾರಿಯ ಧೋರಣೆ ಕಾಂಗ್ರೆಸ್ನಲ್ಲಿ ಅನುಸರಿಸ್ತಾ ಇದೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಅನ್ನ ಅಶೋಕ್ ಅವರು ಕೊಟ್ಟಿದ್ರು. ಆದ್ರೆ ಬಿಜೆಪಿ ಅಥವಾ NDA ಮೈತ್ರಿಕೂಟದ ಪಕ್ಷಗಳಿಗೆ ಆಹಾರ ಆಗಬಾರ್ದು ಕಾಂಗ್ರೆಸ್ ಮತ್ತೆ ರಾಹುಲ್ ಗಾಂಧಿ ಅನ್ನೋ ಒಂದು ಕಾರಣಕ್ಕಾಗಿನೇ ಈ ರೀತಿಯ ಒಂದು ಟಫ್ ಡಿಸಿಷನ್ ತಗೊಂಡಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇಡೀ ದೇಶ ಇವತ್ತು ಮತಕಳವು ಅಥವಾ ಮತಕಳ್ಳತನದ ವಿಚಾರವಾಗಿ ಮಾತನಾಡ್ತಾ ಇದೆ. ಅದು ಕಾಂಗ್ರೆಸ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ನ ಮಿತ್ರ ಪಕ್ಷಗಳಾಗಿರ್ಬೋದು, ಇಂಡಿಯಾ ಒಕ್ಕೂಟ ಆಗಿರ್ಬೋದು, ಎಲ್ಲರೂ ಕೂಡ ತಮ್ಮದೇ ಆದಂತ ಒಂದು ವಾದವನ್ನ ಮಂಡಿಸ್ತಾ ಇದ್ದಾರೆ. ಮೊದಲಿಗೆ ಆರಂಭ ಆಗಿತ್ತು ಮಹದೇವಪುರ ಅಥವಾ ಗಾಂಧಿನಗರ ಅಂತ. ಆದ್ರೆ ಈಗ ಬಿಜೆಪಿಯವರು ಮಾತನಾಡ್ತಾ ಇದ್ದಾರೆ, ಬಾದಾಮಿಯಲ್ಲಿ ಏನಾಯ್ತು ಸಿಎಂ ಸಿದ್ದರಾಮಯ್ಯನವರು 2018ರಲ್ಲಿ ಗೆದ್ದಾಗ ಅನ್ನೋ ಒಂದು ಲೆಕ್ಕಾಚಾರಗಳು ಬರ್ತಾ ಇದಾವೆ. ಅಂದ್ರೆ ಒಂದಂತೂ ಸ್ಪಷ್ಟ, ಮತ್ತೊಂದು ಕಡೆ ವರುಣದಲ್ಲಿ ಮಾತನಾಡ್ತಾ ಇದ್ದಾರೆ, ಚಾಮರಾಜನಗರದ ಬಗ್ಗೆ ಮಾತನಾಡ್ತಾರೆ, ಬೇರೆ ಬೇರೆ ಕಾಂಗ್ರೆಸ್ನವರು ಗೆದ್ದಿರ್ತಕ್ಕಂಥ ಕ್ಷೇತ್ರಗಳ ಬಗ್ಗೆ ಇವತ್ತು ಬಿಜೆಪಿಯವರು ಮಾತಾಡ್ತಿದ್ದಾರೆ. ಅಂದ್ರೆ ಮತಗಳವು ಆಗಿದೆಯಾ ಆಗಿದ್ರೆ ಅಂದ್ರೆ ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ಆಗ್ತಾ ಇದ್ದಾರೆ, ನಿಮ್ಮ ಕ್ಷೇತ್ರದಲ್ಲಿ ಆಗಿಲ್ವಾ, ನೀವು ಮಾಡಿಲ್ವಾ ಅಂತ ಅಂದ್ರೆ ಪರೋಕ್ಷವಾಗಿ ಒಪ್ಕೊಂಡಂತೆ ಅನಿಸ್ತಾ ಇದೆ. ಒಟ್ಟಿನಲ್ಲಿ ಮತಗಳು ಅನ್ನೋದು ಜೀವಂತವಾಗಿರ್ತಕ್ಕಂಥ ಬಹುದೊಡ್ಡ ಟಾಪಿಕ್ ಇವತ್ತಿನ ದಿನದಲ್ಲಿ. ಕೇಂದ್ರದಲ್ಲಿ ಈಗಾಗಲೇ ಪ್ರತಿಭಟನೆ ಆಗ್ತಾ ಇದೆ. ಹೀಗಾಗಿ ಮುಂದಿನ ದಿನದಲ್ಲಿ ಇದು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಬಹುದು ರಾಮ್. ಹಾಗಾಗಿನೇ ಯಾವುದೇ ರೀತಿಯ ಹಿನ್ನಡೆ ಆಗಬಾರ್ದು ಈ ವಿಚಾರದಲ್ಲಿ ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ ಇಷ್ಟೊಂದು ಕಠಿಣವಾದ ನಿರ್ಧಾರವನ್ನ ತೆಗೆದುಕೊಂಡಿದೆ ರಾಮ್.